ಕಾಂಗ್ರೆಸ್ ಮುಖಂಡನ ತೋಟದಲ್ಲಿ ಅಕ್ರಮ ಹಸುಗಳು. ಕಾಂಗ್ರೆಸ್ ಮುಖಂಡ ಕೊಪ್ಪ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮನ್ಸೂರ್ ಎಂಬಾತನ ತೋಟದಲ್ಲಿ ಅಕ್ರಮವಾಗಿ ಹಸುಗಳನ್ನ ತೋಟದಲ್ಲಿ ಕಟ್ಟಿ ಹಾಕಲಾದ ಹಿನ್ನೆಲೆಯಲ್ಲಿ ಹರಿಹರಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹರಿಹರಪುರ ಠಾಣಾ ವ್ಯಾಪ್ತಿಯ ಕಾಳನಾಯಕನ ಕಟ್ಟೆಯಲ್ಲಿ ಮನ್ಸೂರ್ನ ತೋಟದಲ್ಲಿ ನಿಲುವಾಗಿಲಿನ ಸೂರ್ಯಕಾಂತ್ ಶೆಟ್ಟಿರವರ ಮನೆಯ ಸಾಕು ಹಸುಗಳು ಕಂಡಿವೆ. ಬಕ್ರೀದ್ ಹಬ್ಬ ಸಮೀಪದಲ್ಲಿಯೇ ಇರುವುದರಿಂದ ಹಸುಗಳು ಅಕ್ರಮವಾಗಿ ಕಟ್ಟಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಸೂರ್ಯಕಾಂತ್ ಶೆಟ್ಟಿರವರ 4-5 ವರ್ಷದ ಎರಡು ಹಸುಗಳು ಕಳೆದ 6-7 ದಿನಗಳಿಂದ ಕಾಣಿಸ್ತಾ ಇರಲಿಲ್ಲ. ಸೂರ್ಯಕಾಂತ್ ಅವರು ಅವರ ಕುಟುಂಬದವರು ಹುಡುಕಿದ್ರೂ ಹಸುಗಳು ಪತ್ತೆಯಾಗಿರಲಿಲ್ಲ. ಬುಧವಾರ ಸಂಜೆ ಸುಮಾರಿಗೆ ಸೂರ್ಯಕಾಂತ್ ರವರ ಪರಿಚಯ ಇರುವವರಿಗೆ ಮನ್ಸೂರ್ ತೋಟದಲ್ಲಿ ಹಸು ಇರುವುದು ಕಂಡಿದೆ. ತಕ್ಷಣ ಸೂರ್ಯಕಾಂತ್ ರವರಿಗೆ ವಿಷಯ ಮುಟ್ಟಿಸಿದ್ದಾರೆ. ನಂತರ ಸೂರ್ಯಕಾಂತ್ ಶೆಟ್ಟಿ ಹಾಗೂ ಹಿಂದೂ ಸಂಘಟನೆ ಕಾರ್ಯಕರ್ತರು ಮನ್ಸೂರ್ ತೋಟದ ಬಳಿ ತೆರಳಿದ್ದಾರೆ. ಹಸುಗಳು ಇರುವುದು ಕಂಡು ಮನ್ಸೂರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಹರಿಹರಪುರ ಪೊಲೀಸರು ಮನ್ಸೂರ್ ಹಾಗೂ ನೂರುಲ್ಲಾ ಎಂಬುವವರ ಮೇಲೆ ಪ್ರಕರಣ ದಾಖಲಿಸಿ ಹಸುಗಳನ್ನ ಗೋಶಾಲೆಗೆ ನೀಡಿದ್ರು. ಬಿಜೆಪಿ ಮುಖಂಡ ಎಸ್ಎನ್ ರಾಮಸ್ವಾಮಿ ಈ ಘಟನೆಯನ್ನ ಖಂಡಿಸಿದ್ದಾರೆ. ಪೊಲೀಸ್ ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಆರೋಪಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ಶನಿವಾರ ಬಕ್ರೀದ್ ಹಬ್ಬದ ಪ್ರಯುಕ್ತ ಅವ್ಯಾಹತವಾಗಿ ಗೋ ಸಾಗಣೆ, ಕಳ್ಳ ಸಾಗಣೆ ನಡೀತಾ ಇರೋದು ಪೊಲೀಸ್ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಬಂದಿರ್ಬೋದು.
ಬಾಲ್
ಮೊನ್ನೆ ಶಿವಪುರದಲ್ಲಿ ಕೊಟ್ಟಿಗೆಯಲ್ಲಿರೋ ದನವನ್ನು ಬಿಚ್ಚುವ ಒಂದು ವಿಫಲ ಪ್ರಯತ್ನ ನಡೆದು ಬಜರಂಗ ದಳದ ಕಾರ್ಯಕರ್ತರು ಓಡಿಸಿದ್ದಾರೆ. ನಿನ್ನೆ ಹರಿಹರಪುರದಲ್ಲಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯನೊಬ್ಬನ ತೋಟದಲ್ಲಿ ದನವನ್ನು ಹಿಡಿದಿದ್ದಾರೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು. ಎಲ್ಲ ಕಡೆ ಹಿಂದೆ ನಾಕಾಬಂದಿ, ಈ ಬಕ್ರೀದ್ ಸಂದರ್ಭದಲ್ಲಿ ನಾಕಾಬಂದಿ ಆಗ್ತಾ ಇದ್ರು. ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾಕೋ ಸುಮ್ಮನೆ ಇದ್ದಂಗೆ ಕಾಣುತ್ತೆ. ಈ ಬಗ್ಗೆ ಎಚ್ಚೆತ್ಕೊಂಡು ಎಲ್ಲ ಕಡೆ ನಾಕಾಬಂದಿ ಹಾಕಬೇಕು. ಜೊತೆಗೆ ಗೋಕಳ್ಳ ಸಾಗಾಣಿಕೆದಾರರ ಮೇಲೆ ಶಿಸ್ತು ಕ್ರಮ, ತೀವ್ರವಾದ ಶಿಸ್ತು ಕ್ರಮ ಕೈಗೊಳ್ಬೇಕು. ಯಾಕಂದರೆ ಕೊಪ್ಪ ಸುತ್ತಮುತ್ತ ನಿರಂತರವಾಗಿ ಈ ಗೋ ಕಳ್ಳ ಸಾಗಣೆ ನಡೀತಾ ಇದೆ. ಸಾಕಷ್ಟು ಬಾರಿ ಪೊಲೀಸ್ ಇಲಾಖೆ ಗಮನಕ್ಕೂ ತಂದಿದ್ದೀವಿ. ಇಲ್ಲಿಯ ಸ್ಥಳೀಯ ಸಬ್ ಇನ್ಸ್ಪೆಕ್ಟ್ರು ಅವರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಅದರ ಮೇಲಿಂದ ಅವರಿಗೆ ಹೆಚ್ಚಿನ ರೀತಿಯ ಒತ್ತಡ ಹಾಕಿ ಅದನ್ನು ಶಿಸ್ತು ಕ್ರಮ ಜರುಗಿಸೋ ಕೆಲಸವನ್ನು ಆಗಬೇಕು. ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಿನ್ನೆ ಹರಿಹರಪುರ ಘಟನೆ ಬಗ್ಗೆನೂ ಅವ್ರ ವಿರುದ್ಧ ಈಗಾಗಲೇ ದೂರು ನೀಡಿದ್ದಾರೆ. ಅದನ್ನು ತೀವ್ರವಾದ ವಿಚಾರಣೆ ನಡೆಸಿ ತೀವ್ರವಾದ ಶಿಸ್ತಿಗೆ ಒಳಪಡಿಸಬೇಕು ಅಂತೇಳಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಇವ್ರದ್ದೊಂದು ಮಾಡಿ ಕಳ್ಸು, ಸುಮಾರು ಇದೆಯಲ್ಲ.